ಬೆದರಿಸುವ ಹಬ್ಬವನ್ನು Soraba ತಾಲೂಕಿನ ಬೆಟ್ಟದಕೂರ್ಲಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಗ್ರಾಮ ಸಮಿತಿಯವರು ವಿಜೃಂಭಣೆಯಿಂದ ಆಚರಿಸಿದರು. ನೆರೆ ಜಿಲ್ಲೆಗಳಿಂದ ಸುಮಾರು 200ಕ್ಕೂ ಅಧಿಕ ಹೋರಿಗಳು ಆಗಮಿಸಿದ್ದವು. ಯಾರಿಗೂ ಕಮ್ಮಿ ಇಲ್ಲ ಎನ್ನುವ ಹಾಗೆ ಮಿಂಚಿನ ಓಟ ಮಾಡಿ ನೋಡುಗರ ಗಮನ ಸೆಳೆದವು. ಅಖಾಡದಲ್ಲಿ ಯಮನೂರು ಕುರುಕ್ಷೇತ್ರ, ಕಬಟೂರು ಬ್ರಹ್ಮ, ಆನವಟ್ಟಿ ಅಭಿಮನ್ಯು, ಆನವಟ್ಟಿ ಪವರ್ ಸ್ಟಾರ್, ಬ್ಯಾತನಾಳು ಕರ್ನಾಟಕ ಎಕ್ಸ್ಪ್ರೆಸ್, ಮಲೆನಾಡು ಚಿನ್ನ, shivamogga ದ ಶಿವಲಿಂಗ, ಅಂಬಾರ್ಗೊಪ್ಪದ ಯಜಮಾನ, ಸಮನವಳ್ಳಿ ಒಡೆಯ, ಬೆಟ್ಟದ ಕೂರ್ಲಿಯ ಲಂಕಾಸುರ, ಬೆಟ್ಟದಹುಲಿ, ಸಾಹುಕಾರ, ವೀರಭದ್ರ, ವಿಕ್ರಂ, ಸಾರಂಗ, ಅಪ್ಪಾಜಿ, ಭೀಷ್ಮ, ಏಳುಕೋಟಿ ಸೇರಿದಂತೆ ವಿವಿಧ ಹೆಸರಿನ ಹೋರಿಗಳು ಓಡಿದವು.
231 ಏನಾತ? 195, 195 ತಿರುವಳ್ಳಿ ಹುಲಿ. ಎಡಕ ಬಂತು ಪೈಲ್ವಾನ್ರ. ಒಂದು ಎಡಕ ಬಂತು, 176. ಎಡಕ ಬಂತು, ಎಡಕ ಬಂತು ಪೈಲ್ವಾನ್ರ. ಏನಾತ? ಪೈಲ್ವಾನ್ರ ಎಡಕ ಬಂದ, ಬಂದ ವೀರಭದ್ರ, ವೀರಭದ್ರ, ಏನಾತು? 231, 231, 231. ಏನಾತ? ಗೇಟಿಗೆ ಹೋಗ್ಯಾರ. ಬಂದ ಬಂದ, ತೆಗಿಯ ಗೇಟ, ಗೇಟ್ ತೆಗ್ರಿ ಅದನ್ನ. ಮೈಲಾರಿ ಬಂದ ನೋಡ, ಮೈಲಾರಿ, ಮೈಲಾರಿ 190. ರಾಜ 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 ಇಲ್ಲ, 157, 100 ಹತ್ಯ ಪೈಲ್ವಾನ್ರ. ಎಡಕ್ಕ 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 ಬಂತು. 163, 100, ಮಧ್ಯ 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 ಮಧ್ಯ. ಬಂದ ಬಂತು. 9 ಸಿದ್ದಳ್ಳಿ ಸರ್ದಾರ್ ಬಾ. ಬಂದ ಎಡಕ್ಕ ಎಡಕ್ಕ. 240 ಎಡಕ್ಕ ಬಂದ, ಬಂದ. 240. ಕೈ ಒದಗಾಡ.